ಅರೆ ಅರೆ ತಮ್ಮ, ಓಂ ಶಾಂತಿ. ದೇವತೆಗಳಿಗಿಂತಲೂ ಉತ್ತಮ ಕಲ್ಯಾಣಕಾರಿ ಜನ್ಮವು ನೀವು ಬ್ರಾಹ್ಮಣರದ್ದಾಗಿದೆ. ಏಕೆಂದರೆ ನೀವು ಬ್ರಾಹ್ಮಣರೇ ತಂದೆಗೆ ಸಹಯೋಗಿಗಳಾಗಿದ್ದೀರಿ.
ಓಂ ಶಾಂತಿ ಅಣ್ಣ. ಅಣ್ಣ, ತಂದೆಯು ಪವಿತ್ರತೆ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಾವು ಅವರಿಗೆ ಪವಿತ್ರತೆಯ ಸಹಯೋಗ ಕೊಡುತ್ತೇವೆ. ತಂದೆಯು ಯಾವ ಯಜ್ಞವನ್ನು ರಚಿಸುತ್ತಾರೆಯೋ ಅದನ್ನು ನಾವು ಸಂಭಾಲನೆ ಮಾಡುತ್ತೇವೆ. ಆದ್ದರಿಂದ ತಂದೆಯು ಅವಶ್ಯವಾಗಿ ನಮಗೆ ಬಹುಮಾನವನ್ನು ಕೊಡುವರು. ಸಂಗಮ ಯುಗದಲ್ಲಿಯೂ ಸಹ ನಮಗೆ ಬಹಳ ದೊಡ್ಡ ಬಹುಮಾನವು ಸಿಗುತ್ತೆ. ನಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಳ್ಳುವ ತ್ರಿಕಾಲದರ್ಶಿಗಳಾಗಿ ಬಿಡುತ್ತೇವೆ ಮತ್ತು ಭವಿಷ್ಯದಲ್ಲಿಯೂ ಸಿಂಹಾಸನಾಧಿಕಾರಿಯಾಗಿ ಬಿಡುತ್ತೇವೆ. ಇದೇ ಬಹುಮಾನವಾಗಿದೆ. ಅಣ್ಣ, ಇಂದಿನ ಗೀತೆಯಾಗಿದೆ ಪಿತೃ ಮಾತಾ ಸಹಾಯಕ ಸ್ವಾಮಿ ಸಖ. ಇದು ಯಾರ ಮಹಿಮೆಯಾಗಿದೆ? ಇದು ಪರಂಪಿತ ಪರಮಾತ್ಮ ಯಾರ ಹೆಸರು ಶಿವ ಆಗಿದೆಯೋ ಅವರ ಮಹಿಮೆಯಾಗಿದೆ. ಅವರ ಹೆಸರು ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ ಮತ್ತು ಧಾಮವು ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಪರಂಪಿತ ಪರಮಾತ್ಮ ಎನ್ನುವುದರ ಅರ್ಥವೇ ಆಗಿದೆ ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಆತ್ಮ. ಮತ್ಯಾರಿಗೂ ಪರಂಪಿತ ಪರಮಾತ್ಮ ಎಂದು ಹೇಳಲು ಸಾಧ್ಯವಿಲ್ಲ.
ಇದು ರಾವಣನ ರಾಜ್ಯವಾಗಿದೆ. ರಾವಣನೇನೂ ಕಡಿಮೆ ಇಲ್ಲ. ಇಡೀ ಪ್ರಪಂಚವನ್ನು ತಮೋಪ್ರಧಾನ ಪತಿತವನ್ನಾಗಿ ಯಾರು ಮಾಡಿದರು? ರಾವಣ. ಮತ್ತೆ ಪಾವನರನ್ನಾಗಿ ಮಾಡುವಂತಹ ಸಮರ್ಥರು ರಾಮನಾಗಿದ್ದಾರಲ್ಲವೇ? ಅರ್ಧಕಲ್ಪ ರಾಮರಾಜ್ಯವಾಗಿರುತ್ತದೆ. ಅಂದ ಮೇಲೆ ಇನ್ನರ್ಧಕಲ್ಪ ರಾವಣ ರಾಜ್ಯವು ನಡೆಯುತ್ತದೆ. ರಾವಣ ಯಾರೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ವರ್ಷ ವರ್ಷವೂ ಸುಡುತ್ತಿರುತ್ತಾರೆ. ಆದರೂ ಸಹ ರಾವಣ ರಾಜ್ಯವು ನಡೆಯುತ್ತಲೇ ಇರುತ್ತದೆ. ರಾವಣನು ಸುಡುವುದೇ ಇಲ್ಲ. ಪರಮಾತ್ಮನು ಸಮರ್ಥನೆಂದು ಮನುಷ್ಯರು ಹೇಳುತ್ತಾರೆ. ಅಂದ ಮೇಲೆ ರಾವಣನಿಗೆ ರಾಜ್ಯ ಮಾಡಲು ಏಕೆ ಕೊಡುತ್ತಾರೆ? ಮಕ್ಕಳೇ, ಈ ನಾಟಕವು ಸೋಲು ಮತ್ತು ಗೆಲುವು, ಸ್ವರ್ಗ ಮತ್ತು ನರಕದ್ದಾಗಿದೆ. ಭಾರತದಲ್ಲಿಯೇ ಎಲ್ಲ ಆಟವೂ ಮಾಡಲ್ಪಟ್ಟಿದೆ. ಇಡೀ ಮಾಡಿ ಮಾಡಲ್ಪಟ್ಟಂಥ ನಾಟಕವಾಗಿದೆ. ಆದರೆ ಪರಂಪಿತನು ಸರ್ವಶಕ್ತಿವಂತ ಆಗಿರುವುದರಿಂದ ಆಟವು ಮುಕ್ತಾಯವಾಗುವ ಮುಂಚೆಯೇ ಬರುತ್ತಾರೆ. ಇಲ್ಲವೇ ಅರ್ಧದಲ್ಲಿಯೇ ಆಟವನ್ನು ನಿಲ್ಲಿಸಿ ಬಿಡುತ್ತಾರೆಂದಲ್ಲ. ಯಾವಾಗ ಇಡೀ ಪ್ರಪಂಚವು ಪತಿತವಾಗಿ ಬಿಡುತ್ತದೆಯೋ ಆಗಲೇ ನಾನು ಬರುತ್ತೇನೆ, ಆದ್ದರಿಂದಲೇ ನಾನು ಬರುತ್ತೇನೆಂದು ತಂದೆಯು ತಿಳಿಸುತ್ತಾರೆ. ಆದ್ದರಿಂದ ಶಿವರಾತ್ರಿಯನ್ನು ಆಚರಿಸುತ್ತಾರೆ. ಶಿವಾಯ ನಮಃ ಎಂದು ಹೇಳುತ್ತಾರೆ. ಬ್ರಹ್ಮ ವಿಷ್ಣು ಶಂಕರನಿಗೆ ದೇವತಾಯ ನಮಃ ಎಂದು ಹೇಳುತ್ತಾರೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಭಕ್ತಿಯು ಬ್ರಹ್ಮನ ರಾತ್ರಿಯಾಗಿದೆ, ಜ್ಞಾನವು ಬ್ರಹ್ಮನ ದಿನವಾಗಿದೆ. ಇದನ್ನ ಶಿವ ತಂದೆಯು ನಿಮಗೆ ತಿಳಿಸುತ್ತಾರೆ. ಇವರಿಗೆ ತನ್ನದೇ ಆದಂತಹ ಶರೀರವಿಲ್ಲ. ಆ ತಂದೆಯು ನಿಮಗೆ ತಿಳಿಸ್ತಾರೆ, ಮಕ್ಕಳೇ, ನಾನು ನಿಮಗೆ ಪುನಃ ರಾಜ್ಯಭಾಗ್ಯವನ್ನು ಕೊಡಿಸುವುದಕ್ಕಾಗಿ ರಾಜಯೋಗವನ್ನು ಕಲಿಸುತ್ತೇನೆ.
ಈಗ ಬ್ರಹ್ಮನ ರಾತ್ರಿಯು ಪೂರ್ಣವಾಗುತ್ತೆ. ಅದೇ ಧರ್ಮಗ್ಲಾನಿಯ ಸಮಯವು ಬಂದು ಬಿಟ್ಟಿದೆ. ಎಲ್ಲರಿಗಿಂತ ಹೆಚ್ಚಿನ ನಿಂದನೆಯನ್ನು ಯಾರಿಗೆ ಮಾಡುತ್ತಾರೆ? ಪರಂಪಿತ ಪರಮಾತ್ಮ ಶಿವನಿಗೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂದು ಬರೆಯಲಾಗಿದೆ. ನಾನು ಕಲ್ಪದ ಹಿಂದೆ ಸಂಸ್ಕೃತದಲ್ಲಿ ಜ್ಞಾನವನ್ನು ಕೊಟ್ಟಿದ್ದೇನೆ ಎಂದಲ್ಲ, ಭಾಷೆಯಂತೂ ಇದೆ. ಆದರೆ ಯಾವಾಗ ಭಾರತದಲ್ಲಿ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುವವರ ನಿಂದನೆಯಾಗುತ್ತದೆಯೋ, ನನ್ನನ್ನು ಕಲ್ಲು ಮಣ್ಣಿನಲ್ಲಿ ಹಾಕುತ್ತಾರೆಯೋ, ಆಗ ನಾನು ಬರುತ್ತೇನೆ. ನಾನು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ, ಪತಿತರನ್ನ ಪಾವನರನ್ನಾಗಿ ಮಾಡುತ್ತೇನೆ. ನನಗೆ ಎಷ್ಟೊಂದು ನಿಂದನೆ ಮಾಡಿದ್ದಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಭಾರತವು ಎಲ್ಲದಕ್ಕಿಂತ ಪ್ರಾಚೀನ ಖಂಡವಾಗಿದೆ, ಯಾವುದು ಎಂದಿಗೂ ವಿನಾಶವಾಗುವುದಿಲ್ಲ. ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವು ಸಹ ಇಲ್ಲಿಯೇ ಆಗುತ್ತೆ. ಈ ರಾಜ್ಯವನ್ನು ಸ್ವರ್ಗದ ರಚಯಿತನೇ ಕೊಟ್ಟಿದ್ದಾರೆ. ಈಗಂತೂ ಅದೇ ಭಾರತವು ಪತಿತವಾಗಿದೆ. ಆದ್ದರಿಂದ ನಾನು ಪುನಃ ಬರುತ್ತೇನೆ. ಆದ ಕಾರಣವೇ ಶಿವಾಯ ನಮಃ ಎಂದು ನನ್ನ ಮಹಿಮೆಯನ್ನು ಮಾಡ್ತಾರೆ.
ಇಲ್ಲಿ ತಂದೆಯು ಹೇಳುತ್ತಾರೆ, ಯಾರು ನನ್ನ ಸಹಯೋಗಿಗಳಾಗುತ್ತೀರೋ ಅವರಿಗೆ ನಾನು ಬಹುಮಾನವನ್ನು ಕೊಡುತ್ತೇನೆ. ಪವಿತ್ರತೆ ಇದ್ದರೆ ಸೃಷ್ಟಿಯಲ್ಲಿ ಶಾಂತಿ, ಸಂಪತ್ತು ಎಲ್ಲವೂ ಇರುತ್ತದೆ. ಆದರೆ ಈಗಂತೂ ಇದು ವೇಶ್ಯಾಲಯವಾಗಿದೆ. ಸತ್ಯಯುಗವು ಶಿವಾಲಯವಾಗಿರುತ್ತದೆ. ಶಿವತಂದೆಯೇ ಸ್ಥಾಪನೆ ಮಾಡಿದ್ದಾರೆ. ಸಾಧು ಸನ್ಯಾಸಿಗಳು ಹಠಯೋಗಿಗಳಾಗಿದ್ದಾರೆ. ಗೃಹಸ್ಥ ಧರ್ಮದವರಿಗೆ ರಾಜಯೋಗವನ್ನಂತೂ ಕಲಿಸಲು ಸಾಧ್ಯವಿಲ್ಲ. ಭಲೆ ಸಾವಿರ ಸಲ ಗೀತಾ ಮಹಾಭಾರತವನ್ನು ಓದಲಿ, ಆದರೆ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಇವರಂತೂ ಎಲ್ಲರ ತಂದೆಯಾಗಿದ್ದಾರೆ. ಎಲ್ಲ ಧರ್ಮದವರಿಗೂ ತಿಳಿಸುತ್ತಾರೆ, ತಮ್ಮ ಬುದ್ಧಿಯೋಗವನ್ನು ನನ್ನೊಂದಿಗೆ ಜೋಡಿಸಿ. ನಾನು ಸಹ ಚಿಕ್ಕ ಬಿಂದುವಾಗಿದ್ದೇನೆ, ಇಷ್ಟು ದೊಡ್ಡದಾಗಿಲ್ಲ. ಆತ್ಮವು ಹೇಗಿದೆಯೋ ಪರಮಾತ್ಮನಾದ ನಾನು ಸಹ ಹಾಗೆಯೇ ಇದ್ದೇನೆ. ಕೇವಲ ನಾನು ಜನನ ಮರಣರಹಿತ, ನಾನು ಸದಾ ಪಾವನನಾಗಿದ್ದೇನೆ ಮತ್ತು ಆತ್ಮನು ಜನನ ಮರಣದಲ್ಲಿ ಬರುತ್ತಾರೆ. ಪಾವನರಿಂದ ಪತಿತ, ಪತಿತರಿಂದ ಪಾವನರಾಗುತ್ತಾರೆ. ಈಗ ಮತ್ತೆ ಪತಿತರನ್ನು ಪಾವನರನ್ನಾಗಿ ಮಾಡಲು ತಂದೆಯು ಈ ರುದ್ರ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಇದರ ನಂತರ ಸತ್ಯಯುಗದಲ್ಲಿ ಯಾವುದೇ ಯಜ್ಞವಾಗುವುದಿಲ್ಲ. ನಂತರ ದ್ವಾಪರದಿಂದ ಅನೇಕ ಪ್ರಕಾರದ ಯಜ್ಞಗಳನ್ನು ರಚಿಸುತ್ತಿರುತ್ತಾರೆ. ಈ ರುದ್ರ ಜ್ಞಾನ ಯಜ್ಞವನ್ನು ಇಡೀ ಕಲ್ಪದಲ್ಲಿ ಒಂದೇ ಬಾರಿ ರಚಿಸಲಾಗುತ್ತದೆ. ಇದರಲ್ಲಿ ಎಲ್ಲರ ಆಹುತಿಯಾಗಿ ಬಿಡುತ್ತದೆ. ನಂತರ ಯಾವುದೇ ಯಜ್ಞಗಳನ್ನು ರಚಿಸಲಾಗುವುದಿಲ್ಲ.
ಸಹಾಯ ಮಾಡಿದವರನ್ನೇ ದೂರ ಮಾಡಿದರೆ ಆ ದೇವರು ಸಹ ದೂರವಾಗುವುದು ಸಹಜ. ಏಕೆಂದರೆ ದೇವರು ಇದ್ದಾರೆ, ಬರುವುದು ನಿಜ.
ಅಣ್ಣ, ಬಾಬಾ ಹೇಳ್ತಾರೆ, ಲಕ್ಷ್ಮೀ ನಾರಾಯಣರಾಗಲಿ ರಾಮ ಸೀತೆಯಾಗಲಿ ಯುದ್ಧದಿಂದ ರಾಜ್ಯವನ್ನು ಪಡೆಯಲಿಲ್ಲ. ಇವರು ಈ ಸಮಯದಲ್ಲಿ ಮಾಯೆಯೊಂದಿಗೆ ಯುದ್ಧ ಮಾಡಿದ್ದಾರೆ. ನೀವು ಗುಪ್ತ ಯೋಧರಾಗಿದ್ದೀರಿ. ಆದ್ದರಿಂದ ನೀವು ಶಕ್ತಿ ಸೇನೆಯರನ್ನ ಯಾರೂ ತಿಳಿದುಕೊಂಡಿಲ್ಲ. ನೀವು ಯೋಗ ಬಲದಿಂದ ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ನೀವೇ ವಿಶ್ವದ ರಾಜ್ಯವನ್ನು ಕಳೆದುಕೊಂಡಿದ್ದೀರಿ, ಮತ್ತೆ ನೀವೇ ಅದನ್ನು ಪಡೆಯುತ್ತೀರಿ. ನಿಮಗೆ ಬಹುಮಾನವನ್ನು ಕೊಡುವವರು ತಂದೆಯಾಗಿದ್ದಾರೆ. ಈಗ ಯಾರು ತಂದೆಗೆ ಸಹಯೋಗಿಗಳಾಗುತ್ತಾರೆಯೋ ಅವರಿಗೆ ಅರ್ಧ ಕಲ್ಪಕ್ಕಾಗಿ ಸುಖ ಶಾಂತಿಯ ಬಹುಮಾನವು ಸಿಗುತ್ತೆ. ಯಾರು ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡುತ್ತಾರೆ, ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾರೆ, ಶಾಂತಿಧಾಮ, ಮಧುರ ಮನೆ ಮತ್ತು ಮಧುರ ರಾಜಧಾನಿಯನ್ನು ನೆನಪು ಮಾಡಿ ಪವಿತ್ರರಾಗುತ್ತಾರೆಯೋ ಅವರನ್ನೇ ತಂದೆಯು ಸಹಯೋಗಿಗಳೆಂದು ಹೇಳುತ್ತಾರೆ. ಎಷ್ಟೊಂದು ಸಹಜವಾಗಿದೆ. ನಾವು ಆತ್ಮರು ಸಹ ಬಿಂದುಗಳಾಗಿದ್ದೇವೆ. ನಮ್ಮ ತಂದೆಯಾದ ಪರಮಾತ್ಮನು ಸಹ ಬಿಂದುವಾಗಿದ್ದಾರೆ. ಅದು ದೊಡ್ಡ ರೂಪದಲ್ಲೇನೂ ಇಲ್ಲ, ಆದರೆ ಇಷ್ಟು ಚಿಕ್ಕ ಬಿಂದುವನ್ನ ಪೂಜೆ ಮಾಡುವುದು ಹೇಗೆ? ಆದ್ದರಿಂದ ಪೂಜೆಗಾಗಿ ಇಷ್ಟು ದೊಡ್ಡದನ್ನಾಗಿ ಮಾಡಿಬಿಟ್ಟಿದ್ದಾರೆ. ಮೊಟ್ಟ ಮೊದಲು ಪೂಜೆಯು ತಂದೆಯದ್ದೇ ಆಗುತ್ತೆ, ನಂತರ ಬೇರೆಯವರದ್ದು. ಲಕ್ಷ್ಮೀ ನಾರಾಯಣರಿಗೆ ಎಷ್ಟೊಂದು ಪೂಜೆಯಾಗುತ್ತೆ, ಆದರೆ ಅವರನ್ನ ಹೀಗೆ ಮಾಡುವವರು ಯಾರು? ಎಲ್ಲರ ಸದ್ಗತಿದಾತ ತಂದೆಯಾಗಿದ್ದಾರೆ.
ಈ ಬೇಹದ್ದಿನ ಪ್ರಪಂಚವನ್ನು ಮನಪೂರ್ವಕವಾಗಿ ಸನ್ಯಾಸ ಮಾಡಿ ತಮ್ಮ ಮಮತ್ವವನ್ನು ಕಳೆಯಬೇಕಾಗಿದೆ. ಇದರೊಂದಿಗೆ ಮನಸ್ಸನ್ನಿಡಬಾರದು. ತಂದೆಗೆ ಸಹಯೋಗಿಗಳಾಗಿ ಬಹುಮಾನವನ್ನು ಪಡೆಯುವುದಕ್ಕಾಗಿ ಅಶರೀರಿಯಾಗಬೇಕು, ಪವಿತ್ರರಾಗಿರಬೇಕು, ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು, ಮಧುರ ಮನೆ ಮತ್ತು ಮಧುರ ರಾಜಧಾನಿಯನ್ನು ನೆನಪು ಮಾಡಬೇಕು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ವಿಶೇಷತೆಗಳನ್ನು ಮುಂದೆ ಇಟ್ಟುಕೊಂಡು ಸದಾ ಖುಷಿ ಖುಷಿಯಿಂದ ಮುಂದುವರೆಯುವಂತಹ ನಿಶ್ಚಯ ಬುದ್ಧಿ ವಿಜಯಿ ರತ್ನ ಭವ. ತಮ್ಮಲ್ಲಿ ಏನೇ ವಿಶೇಷತೆಗಳು ಇದ್ದರೂ ಸಹ ಅವುಗಳನ್ನು ಎದುರಿನಲ್ಲಿ ಇಟ್ಟುಕೊಳ್ಳಿ. ಬಲಹೀನತೆಗಳನ್ನೆಲ್ಲ, ಆಗ ನಿಮ್ಮಲ್ಲಿ ವಿಶ್ವಾಸ ಮೂಡುವುದು. ಬಲಹೀನತೆಯ ಮಾತನ್ನ ಹೆಚ್ಚು ಯೋಚಿಸದಿದ್ದಾಗ ನಂತರ ಖುಷಿ ಹೆಚ್ಚಾಗುತ್ತಾ ಹೋಗುವುದು. ತಂದೆ ಸರ್ವಶಕ್ತಿವಾನಾಗಿದ್ದಾರೆ ಎಂಬ ನಿಶ್ಚಯ ಇಟ್ಟುಕೊಳ್ಳಿ. ಆಗ ಅವರ ಕೈ ಹಿಡಿದವರು ದಡ ಸೇರಿದರು ಎಂದರೆ ಸೇರಿಬಿಡುತ್ತಾರೆ. ಹೀಗೆ ಸದಾ ನಿಶ್ಚಯ ಬುದ್ಧಿ ವಿಜಯಿ ರತ್ನ ಆಗುವಿರಿ. ನಿಮಗೆ ನಿಮ್ಮಲ್ಲಿ ನಿಶ್ಚಯ, ತಂದೆಯಲ್ಲಿ ನಿಶ್ಚಯ ಮತ್ತು ಡ್ರಾಮಾದ ಪ್ರತಿ ದೃಶ್ಯವನ್ನು ನೋಡುತ್ತಾ ಅದರಲ್ಲಿಯೂ ಸಹ ಸದಾ ಪೂರ್ತಿ ನಿಶ್ಚಯವಿದ್ದಾಗ ವಿಜಯಿಯಾಗುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪವಿತ್ರತೆಯ ಘನತೆಯಲ್ಲಿ ಸದಾ ಇದ್ದಲ್ಲಿ ಮಿತವಾದ ಆಕರ್ಷಣೆಗಳಿಂದ ನ್ಯಾರ ಆಗಿಬಿಡುವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.